ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ನಿದರ್ಶನ ಇಲ್ಲ ಏನ್ ಬಹಳ ದೇಶದ ದೇಶ ಪ್ರೇಮದ ಬಗ್ಗೆ ಬಹಳ ಮಾತಾಡ್ತಾರೆ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾರೆ ಸುಳ್ಳು ಹೇಳೋದು ಮೊನ್ನೆ ಈಗ ಮೂರು ಜನ ಮಂಜುನಾಥ್ ರಾವ್ ಮಂಜುನಾಥ್ ರಾವ್ ಆಮೇಲೆ ಇನ್ನಿಬ್ರು ಯಾರು భరత్ భూషణ్ ఇన్నొబ్ మధుసూదన్ రావ్ ఇవరు మూరు జన కర్నాటవ్ ఇవరన్న ఉగ్ర కొద్దు ఆ కొలంత సందర్భంలో ఒలీస్నవరు ఇర అబ్బా ఇండియన్ ఆర్మీ ఇ ಇದು ಸೆಕ್ಯೂರಿಟಿ ಫೈಲೂರ್ ಅಲ್ವಾ ಸೆಕ್ಯೂರಿಟಿ ಫೇಲ್ಯೂರ್ ಅಲ್ವಾ ಮೊನ್ನೆ ಮೊನ್ನೆ ಒಂದು ಕೆಲವು ವರ್ಷಗಳ ಹಿಂದೆ ಪುಲ್ವಾಮಾ ಇನ್ಸಿಡೆಂಟ್ ನಡೆದಿತ್ತು ಅದೇ ಜಿಲ್ಲೆನಲ್ಲಿ ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಸೆಕ್ಯೂರಿಟಿ ಏನು ಮಾಡ್ತಾ ಇತ್ತು ಒಬ್ಬ ಒಬ್ಬ ಪೊಲೀಸ್ ಇರಲಿಲ್ಲ ಒಬ್ಬ ಮಿಲಿಟ್ರಿ ಇರಲಿಲ್ಲ ಪಾಪ ಇಪ್ಪತ್ತಾರು ಜನ ಅಮಾಯಕರು ಪ್ರಾಣರು ಇದಕ್ಕೆ ಯಾರ ಯಾರು ಯಾರ ವಿಫಲ ಇದು ಇದಕ್ಕೆ ನರೇಂದ್ರ ಮೋದಿಯವ್ರ ವಿಫಲತೆ ಅಲ್ವಾ ನರೇಂದ್ರ ಮೋದಿ ಅವ್ರ ವಿಫಲತೆ ಅಲ್ಲ ಅಮಿತ್ ಶಾ ಅವರ ವಿಫಲತೆ ಅಲ್ವಾ ಇದನ್ನು ಕೇಳಿದ್ರೆ ಅದನ್ನು ಮುಚ್ಕೊಳ್ಳೋಸ್ಕರವಾಗಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತಂದ್ರು ಪಾಕಿಸ್ತಾನದವ್ರ ಪರವಾಗಿ ಅಂತ ಅಪಪ್ರಚಾರ ಮಾಡಿಸ್ತೀರ ಪಾಕಿಸ್ತಾನದವ್ರ ವಿರುದ್ಧ ಯುದ್ಧ ಮಾಡಬೇಡಿ ಅಂತ ನಾನು ಹೇಳಿದೆ ನನ್ನನ್ನು ಪ್ರೆಸ್ನವ್ರು ಕೇಳಿದ್ರು ಮೈಸೂರಿನಲ್ಲಿ ಯುದ್ಧದ ಅಗತ್ಯತೆ ಇತ್ತ ನಾನು ಹೇಳಿದೆ ಈಗ ಅಗತ್ಯ ಇಲ್ಲ ಅಂತ ಹೇಳಿದೆ ಈಗ ಅಗತ್ಯ ಇಲ್ಲ ಅಂತ ಹೇಳಿದೆ ಅನಿವಾರ್ಯ ಆದರೆ ಯುದ್ಧವನ್ನ ಮಾಡೇಬೇಕಾಗ್ತದೆ ದೇಶದ ಅಖಂಡತೆಗೆ ಸಾರ್ವಭೌಮತೆಗೆ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಸಮಯ ಬಂದರೆ ಯುದ್ಧಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಭಯೋತ್ಪಾದಕರನ್ನ ಬೇರ್ ಸಹಿತ ಕಿತ್ತಾಕದ ಬಿಡ್ಲು ಅವರನ್ನು ಬೆಳಿಲಿಕ್ಕೆ ಬಿಟ್ಟು ನೀವು ಸೆಕ್ಯೂರಿಟಿಯನ್ನ ಭದ್ರತೆಯನ್ನು ಎಲ್ರಿಗೂ ಕೊಡದು ಬಿಟ್ಟು ಇವತ್ತು ಅದನ್ನು ಮುಚ್ಕೊಳ್ಳಲಿಕ್ಕೋಸ್ಕರ ನಿಮ್ಮ ವೈಫಲ್ಯವನ್ನು ಮುಚ್ಕೊಳ್ಳಲಿಕ್ಕೋಸ್ಕರವಾಗಿ ನನ್ನ ಮೇಲೆ ಗೂಬೆ ಕುಳಿಸ್ತಕ್ಕಂಥ ಪ್ರಯತ್ನವನ್ನು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ ಅದಕ್ಕೆ ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾಗಳು ಸಹಾಯ ಮಾಡ್ತಾ ಇದ್ದಾವೆ